ಸೌಜನ್ಯಳ ಹಂತಕ ಸಂತೋಷ್ ರಾವ್ ಅಲ್ಲ ಅನ್ನುವಂಥದ್ದು ಆದಮೇಲೆ ಅವಳ ಹಂತಕ ಯಾರು, ಅತ್ಯಾಚಾರಿಗಳು ಯಾರು ಅಂತ ಹೇಳುವಂಥ ಅಂತ ಪತ್ತೆ ಮಾಡುವಂಥ ಕೆಲಸ ನಮ್ಮ ಸರ್ಕಾರದ್ದೇ ಆಗುತ್ತೆ. ಇದು ನಾನು ಚಾಲೆಂಜ್ ಮಾಡಿ ಹೇಳ್ತಾ ಇರುವಂಥದ್ದು. ಸರ್ಕಾರ ಮನಸ್ಸು ಮಾಡಿದ್ರೆ ಸೌಜನ್ಯಳ ಪ್ರಕರಣದಲ್ಲಿ ರೀಓಪನ್ ಮಾಡಲಿಕ್ಕೆ ಯಾವುದೇ ರೀತಿಯಾದಂತಹ ಅಡ್ಡಿ ಆತಂಕಗಳು ಇರೋದಿಲ್ಲ. ನಾವೇನು ಇಂಥವರೇ ಮಾಡಿದ್ದಾರೆ ಅಂತ ಹೇಳ್ತಾ ಇಲ್ಲ. ನಾವು ಹೇಳ್ತಾ ಇರೋದು ಸೌಜನ್ಯಳ ಹಂತಕರು ಯಾರು ಅನ್ನುವಂಥದ್ದನ್ನು ಪತ್ತೆ ಮಾಡುವಂಥದ್ದು, ಜನರ ಮುಂದಿಡುವಂಥದ್ದು, ನ್ಯಾಯಾಲಯದ ಮುಂದಿಡುವಂಥ ಕೆಲಸವನ್ನು ನಮ್ಮ ಪ್ರಾಸಿಕ್ಯೂಷನ್ ಮಾಡಬೇಕು. ಸೌಜನ್ಯ ಹತ್ಯೆಗೊಳಪಟ್ಟಿದ್ದಾಳೆ, ಸೌಜನ್ಯ ರೇಪ್ ಆಗಿದ್ದಾಳೆ, ಸೌಜನ್ಯಳಿಗೆ ನ್ಯಾಯ ಸಿಕ್ಕಿಲ್ಲ, ಸಂತೋಷ್ ರಾವ್ ನಿರಪರಾಧಿ. ಹಾಗಾದರೆ ನೀವು ಯಾರನ್ನು ಅರೆಸ್ಟ್ ಮಾಡಿದ್ದೀರಿ? ಹಾಗಾದರೆ ಒಂದು ಹೆಣ್ಣು ಮಗಳ ಹತ್ಯೆ ಮತ್ತು ಅತ್ಯಾಚಾರಕ್ಕೆ ನ್ಯಾಯ ಸಿಗಬೇಕಾ ಬೇಡವಾ? ಇದು ನಮಗೆ ಮುಜುಗರ ತರುವಂಥ ವಿಚಾರ, ನಮ್ಮ ಸರ್ಕಾರಕ್ಕೆ ಮುಜುಗರ ಮುಜುಗರ ತರುವಂಥ ವಿಚಾರ. ಹಾಗಾಗಿ ಇದರ ಸಂಪೂರ್ಣ ಮುತುವರ್ಜಿಯನ್ನು ವಹಿಸುವಂಥದ್ದು, ಇದರ ಜವಾಬ್ದಾರಿಯನ್ನು ಹೊತ್ ಹೊತ್ಕೊಳ್ಬೇಕಾಗಿದ್ದು ನಮ್ಮ ಗೃಹ ಇಲಾಖೆ, ನಮ್ಮ ಸರ್ಕಾರ. ನಮಗೆ ಇದು ಬಹಳ ಮುಜುಗರವನ್ನು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉಂಟು ಮಾಡ್ತಾ ಇದೆ. ನಮಗೆ ಬೇಕಾಗಿದ್ದು ಯಾರು ಮಾಡಿದ್ದಾರೆ ಅನ್ನುವಂಥದ್ದನ್ನು ನೀವು ಇನ್ವೆಸ್ಟಿಗೇಟ್ ಮಾಡಿ ತೋರಿಸಿ. ಆ ಒಂದು ಪ್ರಬುದ್ಧತೆ, ಆ ಒಂದು ಎಫಿಷಿಯನ್ಸಿ ನಮ್ಮ ಗೃಹ ಇಲಾಖೆಗೆ ಇರದೆ ಅಂತ ಹೇಳುವಂಥದ್ದನ್ನು ನಾನು ನಂಬ್ತೇನೆ. ನಾವು ಕೇಳ್ತಾ ಇರೋದು heinous of the heinous crime, rape gang ನಡೆದಿದೆ, ಆ ಹೆಣ್ಣು ಮಗುವಿಗೆ ನ್ಯಾಯ ಸಿಕ್ಕಿಲ್ಲ ಅಂತಂದರೆ ನಾವು ಹೇಗೆ ಅದನ್ನು ಸಹಿಸ್ಕೊಂಡಿರ್ಲಿ? ಸೌಜನ್ಯಳ ಹಂತಕರಾರು, ಸೌಜನ್ಯಳ ಅತ್ಯಾಚಾರಿಗಳು ಯಾರು, ಅವರನ್ನು ಬಯಲಿಗೆಳೆಯುವಂಥ ಕೆಲಸವನ್ನು ನಮ್ಮ ಗೃಹ ಇಲಾಖೆ ಮಾಡಬೇಕು. ಸೌಜನ್ಯಳ ಮುಖೇನ ನಾಡಿನ ಅಷ್ಟು ಅತ್ಯಾಚಾರಕ್ಕೊಳಪಟ್ಟಂತಹ ಜೀವಗಳು ಯಾವುದು ಇದ್ದಾವೆ ಅವ್ರಿಗೆ ಒಂದು ಸೆನ್ಸ್ ಆಫ್ ಜಸ್ಟಿಸನ್ನು ಕೊಡಿಸುವಂಥದ್ದು ಅಷ್ಟೇ. ಇಲ್ಲಿ ಏನು ಬೇರೆ ಅಜೆಂಡಾಗಳೇನಿಲ್ಲ ನಮಗೆ. ಸರ್ಕಾರ ನನಗಾಗಲ್ಲ ಇದು ಅಂತ ಹೇಳ್ಬಿಟ್ಟು ಓಪನ್ ಆಗಿ ಹೇಳಿ ನೋಡೋಣ, ಖಂಡಿತವಾಗ್ಲೂ ಆಗಲೇಬೇಕು. ಇಲ್ಲದಿದ್ದರೆ ನಮ್ಮ ನೆಲದ ಹೆಣ್ಣು ಮಗಳ ಹಿತಾಸಕ್ತಿಯನ್ನು ಕಾಪಾಡಲಿಕ್ಕಾಗಲಿಲ್ಲ ಅಂತಂದರೆ ನಮ್ಗೆ ಯಾಕೆ ಸರ್ಕಾರ ಹೇಳಿ? ನಾವೇನು ಮಹಾರಾಷ್ಟ್ರದ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸಿ ಅಂತ ನಮ್ಮ ಕರ್ನಾಟಕ ಸರ್ಕಾರವನ್ನು ಕೇಳ್ತಿಲ್ಲ. ನಮ್ಮ ನಮ್ಮ ನೆಲದ ತಳಮಟ್ಟದ ಹೆಣ್ಣು ಮಗುವಿಗೆ ನ್ಯಾಯ ಕೊಡಿಸಿ ಅವರ ತಾಯಿಯ ಒಡಲಿನ ಉರಿಯನ್ನು ಆರಿಸಿ ಅಂತ ನಾನು ಕೇಳ್ತಾ ಇರುವಂಥದ್ದು.
ಈ ಕೆಲಸವನ್ನು ನಾವು ಆಯ್ಕೆ ಮಾಡಿರುವಂಥ ಸರ್ಕಾರ ಮಾಡಲೇಬೇಕು ಅಂತ ಹೇಳುವಂಥದ್ದು ನನ್ನ ಸಾತ್ವಿಕವಾದಂತಹ ಒಂದು ಒತ್ತಾಯ ಇದು. ನಾರಾಯಣ ಸಾಫಲ್ಯನ ಕೇಸ್ನಲ್ಲಿ ನಾವೆಲ್ಲ ಸುಮಾರಷ್ಟು ಹೋಮ್ವರ್ಕ್ ಮಾಡಿದ್ದೀವಿ. ಕೊನೆಗೆ ನಾರಾಯಣ ಸಾಫಲ್ಯನ ಮಗ ನಮ್ಮ ಕೈಗೆ ಸಿಗ್ತಿಲ್ಲ. ನಾನು ಏನು ಮಾಡಲಿಕ್ಕಾಗುತ್ತೆ? ಯಾಕೆಂತ ಅದನ್ನ ಕೇಳಬೇಕಾಗಿರುವಂಥದ್ದು ಗಣೇಶ್ ಸಾಫಲ್ಯ, ನಾರಾಯಣ ಸಾಫಲ್ಯನ ಮಗ. ಅವ್ನು ಬರ್ತಾ ಇಲ್ಲ, ಅವ್ನು ಸಿಗ್ತಾ ಇಲ್ಲ ಅಂತಂದಾಗ ನಾವು ಇನ್ನು ಮುಂದಕ್ಕೆ ಹೋಗೋಕ್ಕಾಗ್ತಾಯಿಲ್ಲ. ಈ ಥರದ್ದು ಒಂದು ಪರಿಸ್ಥಿತಿ ಆಗಬಾರ್ದು. ಸೌಜನ್ಯಳ ಪ್ರಕರಣದಲ್ಲಿ ಅವರ ತಾಯಿ ತಂದೆ ಎಲ್ಲ ಖಂಡಿತವಾಗಲೂ ನಿಂತೇ ನಿಲ್ತಾರೆ ಅಂತ ಹೇಳುವಂತಹ ಒಂದು ನಂಬಿಕೆ ನಂದ. ಪ್ರೊವೈಡೆಡ್ ನಮ್ಮ ಸಂತ್ರಸ್ತರ ಕುಟುಂಬ ನಮ್ಮ ಜೊತೇಲಿ ನಿಂತ್ಕೋಬೇಕಂತದೆ. ಸಂತ್ರಸ್ತರ ಕುಟುಂಬವೇ ನನ್ನ ಜೊತೇಲಿ ನಿಂತಿಲ್ಲ ಅಂತಂದರೆ ನಾನೇನು ಮಾಡೋಕ್ಕಾಗಲ್ಲ. ಈಗ ಕುಸುಮಾವತಿಯವರಾಗಲಿ, ಚಂದಪ್ಪಗೌಡ ಆಗಲಿ, ಅವ್ರ ಮನೆಯವರಾಗಲಿ, ಅಥವಾ ಅಲ್ಲಿಯ ಹೋರಾಟಗಾರರು ನಾವೆಲ್ಲರೂ ಒಟ್ಟಿಗೆ ಸೇರಿದಾಗ ನಾವು ಏನಾದ್ರು ಮಾಡಲಿಕ್ಕೆ ಸಿದ್ಧ ಆಗ್ತೀವಿ, ಮಾಡ್ಬೋದು. ಕಾನೂನಾತ್ಮಕವಾದಂಥ ಸಂವಿಧಾನಾತ್ಮಕವಾದ ಮಾರ್ಗಗಳು ಯಾವುದೆಲ್ಲ ಇದ್ದಾವೋ ಅವೆಲ್ಲವನ್ನು ಕೂಡ ನಾವು ತುಳಿದೇ ತುಳಿತೇವೆ. ಅದು ಖಂಡಿತವಾಗಲೂ ಜಯ ತಂದೇ ತಂದು ಇಡುತ್ತೆ. ನಾವು ಅವತ್ತು ಕೊಟ್ಟ ಮಾತು, ಒಂದು ವರ್ಷದ ಹಿಂದೆ ಕೊಟ್ಟ ಮಾತು ಇವತ್ತಿಗೂ ಪಾಲಿಸ್ತೇವೆ. ಕುಸುಮಾವತಿಯವ್ರ ಹತ್ರ ಮಾತಾಡ್ತೇವೆ, ಅದೇ ರೀತಿಯಾಗಿ ಚಂದಪ್ಪಗೌಡರ ಹತ್ರ ಮಾತಾಡ್ತೇವೆ. ಒಂದು ಮಗುವಿಗೆ ಸಾವಾಗಿದೆ, ನೋವಾಗಿದೆ, ಅತ್ಯಾಚಾರ ಆಗಿದೆ, ಅದರ ಒಪ್ಪ ನಡೆಯುವಂಥ ಸಂದರ್ಭದಲ್ಲಿ ನಾವೆಲ್ಲರೂ ಒಂದೇ, ಅವಳಿಗೆ ಒಳ್ಳೇದಾಗಲಿ ಅಂತ ಹೇಳುವಂಥ ಆಶಿಸುವಂಥ ಜನ. ಅಲ್ಲಿ ನಮ್ಮ ಬೇಳೆಕಾಳುಗಳು ಯಾವುದು ಇರುವುದಿಲ್ಲ, ಬೇಯುವಂಥದ್ದೇನಿಲ್ಲ. ಯಾರು ಮೇಲ್ಮಟ್ಟದಲ್ಲಿದ್ದಾರೆ, ಯಾರು ಒಳ್ಳೆಯ ಒಂದು ಸ್ಥಾನಮಾನದಲ್ಲಿದ್ದಾರೆ, ಅವ್ರು ಕೇಳ್ಕೊಳ್ಬೇಕಾಗಿದ್ದೇನು ಅಂತಂದರೆ, ನಮ್ಮ ಏರಿಯಾದಲ್ಲಿ ಈ ಥರದೊಂದು ಹೆಣ್ಣು ಮಗಳ ಒಂದು ಹತ್ಯೆ ಆಗಿದೆ, ಅತ್ಯಾ ಅತ್ಯಾಚಾರ ಆಗಿದೆ, ದಯಮಾಡಿ ರೀಇನ್ವೆಸ್ಟಿಗೇಟ್ ಮಾಡಿ ಅಂತ ಒತ್ತಾಯ ತರಬೇಕು. ಅವರು ಈ ಕಿಡಿಗೇಡಿಗಳ, ಈ ಅತ್ಯಾಚಾರಿಗಳ ಜೊತೆ ಇದ್ದಾರೆ ಅಂತ ಹೇಳುವಂತಹ ಒಂದು ಸಂದೇಶ ರವಾನೆ ಆಗುತ್ತೆ. ಅದಾಗ್ಕೂಡ್ದು. ಎಲ್ಲೂ ರಾಜಿ ಮಾಡ್ಕೊಳ್ಳದೆ ಮುಂದಕ್ಕೆ ಹೋಗ್ತಾ ಇದ್ದರೆ ಖಂಡಿತವಾಗ್ಲೂ ನಮ್ಮ ಹಿತಾಸಕ್ತಿಗಳಿಲ್ಲದೆ ನಾವು ಮುಂದಕ್ಕೆ ಹೋಗ್ತಾ ಇದ್ದರೆ ನ್ಯಾಯ ಸಿಗುತ್ತೆ ಅಂತ ಹೇಳೋದನ್ನ ನಾನು ಬಲವಾಗಿ ನಂಬಿದ್ದೀನಿ.